ಸರ್ ಸಿನಿಮಾ ಈಗ ನಾವು ಯಾವಾಗಲೂ ಬಾಲಿವುಡ್ ಹಾಲಿವುಡ್ ಬಗ್ಗೆ ಮಾತಾಡ್ತೀವಿ, ಆದರೆ ಕನ್ನಡ ಚಿತ್ರರಂಗದಲ್ಲಿ ಇಂಥ ಸಿನಿಮಾಗಳು ಬರಬೇಕು. sudeep ಅಂತ ನಟ, ಅದ್ಭುತವಾದಂಥ ನಟ, ಒಂದು ಕ್ರಿಯೇಟಿವಿಟಿ ಸೃಜನಾತ್ಮಕವಾಗಿ ತೆಗೆದಿದ್ದಾರೆ. ಎಂಥ ಅದ್ಭುತವಾದ ಸಿನಿಮಾ! ಇಂಥ ಸಿನಿಮಾನ ನಾನು ಯಾವತ್ತೂ ಇಂದು ಇತಿಹಾಸದಲ್ಲಿ ಇದೊಂದು ಇತಿಹಾಸದ ಪುಟಗಳಲ್ಲಿ ಇವತ್ತು sudeep ಒಂದು ಚಿತ್ರ ಒಂದು ಮ- ಒಂದು ಮೂಡುತ್ತೆ ಅಂತ ನನ್ನ ಅಭಿಪ್ರಾಯ. ಒಂದು ಅದ್ಭುತವಾದಂಥ ಚಿತ್ರವನ್ನು ಕೊಟ್ಟಿದ್ದಾರೆ sudeep ಅವರಿಗೆ, sudeep ಅವ್ರಿಗೆ, sudeep ಅವ್ರಿಗೆ, sudeep ಅವ್ರಿಗೆ. ಅದ್ಭುತವಾದ ಚಿತ್ರ ಸರ್. ದಯವಿಟ್ಟು ಕನ್ನಡ ಜ- ಎಲ್ಲ ಪ್ರೇಕ್ಷಕರು ಬಂದು ಈ ಒಂದು ಚಿತ್ರಮಂದಿರದಲ್ಲೇ ಕನ್ನಡ ಚಿತ್ರವನ್ನು ನೋಡಬೇಕು ಅಂತ ನಾನಂತೂ ವಿನಂತಿ ಮಾಡ್ಕೊಳ್ತೀನಿ. ಒಂದು ಅದ್ಭುತವಾದ ಒಂದು ಚಿತ್ರವನ್ನು ಕೊಟ್ಟಂತಹ sudeep ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್. ಹೌದು, ದಯವಿಟ್ಟು ಇದ್ರ ಬಗ್ಗೆ ತ- ನೋಡ್ಬೇಕು ಸರ್, ಇದ್ರ ಬಗ್ಗೆ ನೋಡ್ಬೇಕು ಸರ್. ಎಂತ ಅದ್ಭುತವಾದಂಥ ಸಿನಿಮಾ ಇದನ್ನು ನೋಡ್ತಾ ಎಲ್ಲ ಚಿತ್ರ ಪ್ರೇಕ್ಷಕರು ಈ ಸಿನಿಮಾಗಳನ್ನ ನೋಡಬೇಕು ಅಂತ ನಾನಂತೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಒಂದು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಒಂದು ಸ್ಟಂಟ್ಸ್ ಆಗಿರ್ಬೋದು, ಒಂದು ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತು ಚಿತ್ರರಂಗ ಬೆಳೀತಾ ಇರೋದು. ಇವಾಗ ಮೊನ್ನೆ ತಾನೇ ಒಂದು ಯು ಎ ಚಿತ್ರ ಬಂತು, ಇದು ಬಂತು. ಹೀಗೆ ಕನ್ನಡ ಚಿತ್ರರಂಗಗಳು ಇನ್ನೂ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಒಂದು ಅಭಿಲಾಷೆಯಾಗಿದೆ. ಒಂದು ಅದ್ಭುತವಾದ ಚಿತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.